ಸರ್ಕಾರಕ್ಕೆ ಇದನ್ನ ಬಡ ಜನರು ಏನಿದ್ದಾರೆ ಅವರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ ಇವತ್ತು ಏಕಾತ ಬಿಕಾತ ಇಂದ ಏಕಾತ ಮಾಡ್ತೀವಿ ಅಂತೇಳಿ ಇವತ್ತೇನು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರಕ್ಕೆ ಏನು ಎಡಮಾಡಿ ಕೊಟ್ಟಿದ್ದಾರೆ ಮತ್ತೆ ಇವತ್ತು ಅಧಿಕಾರಿಗಳು ದುಡ್ಡು ಅವಕಾಶ ಮಾಡಿಕೊಟ್ಟಿರತಕ್ಕಂಥದ್ದು ಇವತ್ತು ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಇವತ್ತು ಪ್ರತಿದಿನ ರಿಜಿಸ್ಟ್ರೇಷನ್ ಅಲ್ಲಿ ಮೊದಲೇ ಆಗುವಂತ ಕೆಲಸ ಪ್ರತಿ ಅಡಿಗೆ ನೂರು ರೂಪಾಯಿ ಲಂಚವನ್ನ ತೆಗೆದುಕೊಂಡು ಇವತ್ತು ಸರ್ಕಾರ ಬೋಕರ್ಸಕ್ಕೆ ಹೋಗ್ತಾ ಇರತಕ್ಕಂಥದ್ದು ಎಲ್ಲವನ್ನು ಕೂಡ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ शोकुमार जा लोटेशोकुमार जूटेशोमार やめとやめとやめとやめとややめとややめと ಸಂದೇಶವನ್ನು ಕಳಿಸಿರ್ತಕ್ಕಂಥದಕ್ಕೆ ಇವತ್ತು ಬೆಂಗಳೂರು ನಗರದ ನಮ್ಮ ಕಾರ್ಯಕರ್ತರು ಒಂದೂವರೆ ಸಾವಿರಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿದ್ದಾರೆ ನೋಡಿ ಅಲ್ಲಿಂದ ಇಲ್ಲಿ ತಂದ ಒಂದೂವರೆ ಸಾವಿರ ಮುಂದೆ ಬರೇಕಂಗ್ರ ಇಲ್ಲಿ ಎಲ್ಲ ಮುಂದೆ ಬರಕ್ ಮುಂದೆ ಬರೋಕ್ಕಂಗೆ ಇಲ್ಲಿ ಇವತ್ತು ಏನು ಈ ಒಂದು ಕಾಂಗ್ರೆಸ್ ನೇತೃತ್ವದ ಭ್ರಷ್ಟ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ ಈ ರಾಜ್ಯದಲ್ಲಿ ಇವತ್ತೇನು ಬೆಳೆಯೇರಿಕೆ ಬೆಳಿಗ್ಗೆ ರಾತ್ರಿ ನಾಗರಿಕರು ಬೆಂಗಳೂರು ನಗರದ ನಾಗರಿಕರು ಇಡೀ ರಾಜ್ಯದ ನಾಗರಿಕರು ರಾತ್ರಿ ಏನು ಮಲಿಗೆ ಬೆಳಿಗ್ಗೆ ಎದ್ದೇಳ್ಬೇಕಾದ್ರೆ ಅವರು ದಿಗ್ಭ್ರಮೆ ಆಗೋಗಿರ್ತದೆ ಏನಪ್ಪಾ ಅಂತಂದ್ರೆ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ ಒಂದು ಬಡೂರು ಯಾವುದೇ ಒಂದು ಕೋಂಟು ತೈಕೆ ಸಹ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಆಮೇಲೆ ಬಡೂರು ಇವತ್ತಿನ ದಿವಸ ಏನು ಬರೀ ಶ್ರೀಮಂತ ತುಪ್ಪ ತಿನ್ಬೇಕು ಅನ್ನೋ ರೀತಿ ಇವತ್ತು ಅಂತ ದೋಣಿಯನ್ನು ಇವತ್ತು ಈ ಸರ್ಕಾರ ನಡೆಸ್ಕೊಂಡ್ ಬರ್ತಾ ಇದ್ದಾರೆ ಯಾಕಂತೆಲ್ಲ ನೋಡ್ತಾ ಇದೀರಿ ಕೇಂದ್ರ ಸರ್ಕಾರ ಮೇಲೆ ಬಿಟ್ಟು ತೋರಿಸತಕ್ಕಂತ ಈ ನೀಚ ರಾಜ್ಯ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಡಿಮೆ ಮಾಡಿದ ನಂತರ ಬೆಣ್ಣೆ ಹಾಲು ಮೊಸರು ತುಪ್ಪ ಇವೆಲ್ಲ ಕಡಿಮೆ ಆಗ್ಬೇಕಾಗಿತ್ತು ಮತ್ತೆ ಆ ಜಿ ಎಸ್ ಟಿ ಕಡಿಮೆ ಮಾಡಿದ ತಕ್ಷಣ ಇವತ್ತು ಒಂದು ಕೆ ಜಿಗೆ ತೊಂಬತ್ತು ರೂಪಾಯಿನ ಹೆಚ್ಚು ಮಾಡಿರ್ತಕ್ಕಂಥದ್ದು ಇರ್ಬೋದು ಅಥವಾ ಇದೇ ರಾಜ್ಯದ ಜನತೆಗೆ ಇವತ್ತು ಹೊರ ಏನಪ್ಪಾ ಅಂತಂದ್ರೆ ಇವತ್ತು ಈ ರಾಜ್ಯ ಸರ್ಕಾರ ಏನು ಡೊನಾಲ್ಡ್ ಟ್ರಂಪ್ನ ಇವತ್ತೇನು ಇವರು ಫಾಲೋ ಮಾಡ್ತಾ ಇದ್ದಂಗಿದ್ದಾರೆ ಬೆಳಿಗ್ಗೆ ಒಂದು ಹೇಳ್ತಾರೆ ಸಹ ಮಧ್ಯಾಹ್ನ ಬೆಲೆ ಜಾಸ್ತಿ ಮಾಡ್ತಾರೆ ಇವರು ಅಧಿಕಾರಕ್ಕೆ ಬರಲಿಕ್ಕಿಂತ ಮೊದಲು ಏನಪ್ಪಾ ಹೇಳಿದ್ರು ಇದೇ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತಿನ ಉಪಮುಖ್ಯಮಂತ್ರಿಗಳು ನಾವು ಅಧಿಕಾರಕ್ಕೆ ಬಂದ ನಂತರ ಎಲ್ಲಾ ಬೆಲೆಗಳನ್ನ ನಾವು ಕಡಿಮೆ ಮಾಡ್ತೀರಿ ಸಾಮಾನ್ಯ ಜನರು ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತ ಹೇಳಿ ಅವ್ರು ಘೋಷಣೆಯನ್ನ ಮಾಡ್ಕೊಂಡ್ ಬಂದ್ರು ಅಧಿಕಾರಕ್ಕೆ ಬಂದ ತಕ್ಷಣ ಇವರು ಮಾಡ್ತಾ ಇರತಕ್ಕಂಥದ್ದು ಈ ರಾಜ್ಯದಲ್ಲಿ ಬಡವರು ಯಾವುದೇ ಕಾರಣಕ್ಕೂ ಜೀವನ ನಡೆಸಲಿಕ್ಕೆ ಸಾಧ್ಯವಿಲ್ಲ ಅಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ ಅವ್ರಿಗೆ ರಾಜ್ಯ ಸರ್ಕಾರದ ಧೋರಣೆ ಹೇಗಿದೆಯಪ್ಪ ಅಂತಂದ್ರೆ ನಮ್ಮ ಸ್ವಂತ ನೂರ ನಲವತ್ತಿದೆ ನಾವು ಏನು ಬೇಕಾಗಿರೋ ತೀರ್ಮಾನ ಮಾಡಿದ್ರೆ ನಡೆಯುತ್ತೆ ಹೇಳಿ ಅವರು ಇಷ್ಟ ಬಂದ ರೀತಿಯಲ್ಲಿ ಇವತ್ತು ನಡ್ಕೊಳ್ತಾ ಇದ್ದಾರೆ ಆದ್ರೆ ಒಂದು ಮಾತನ್ನ ಹೇಳ್ತೇನೆ ಏನು ಇವತ್ತು ಜನರ ವಿಶ್ವಾಸವನ್ನ ಕಳೆದುಕೊಂಡಿರ್ತಕ್ಕಂತ ಈ ಒಂದು ನೀಚ ಕಾಂಗ್ರೆಸ್ ಸರ್ಕಾರ ತೊಲದ ತನಕ ನಾವು ಇಡೀ ರಾಜ್ಯದ ಹುದ್ದೆಗಳಕ್ಕೋಸ್ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಸಾಮೂನು ನಾವು ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟವನ್ನ ಮಾಡ್ತೀರಿ ಈ ರಾಜ್ಯ ಸರ್ಕಾರ ತೊಂದರೆ ತನಕ ನಮ್ಮ ಹೋರಾಟ ಮುಂದುವರೆತೈತೆ ಸರ್ ಜನರಿಗೆ ಅನುಕೂಲ ಮಾಡ್ಕೊಡ್ಲಿಕ್ಕೆ ಒಂದು ಫಾರ್ಟಿ ಸೈಟ್ ಇವತ್ತು ಕನಿಷ್ಠ ನೀವೆಲ್ಲ ನೋಡಿದೀರಿ ಎಸ್ ಆರ್ ರೇಟ್ ಮೇಲೆ ಇವತ್ತು ಅವರು ಫಿಕ್ಸ್ ಮಾಡಿರ್ತಕ್ಕಂಥದ್ದು ಟ್ಯಾಕ್ಸ್ ಅನ್ನ ಒಂದು ಎಸ್ ಆರ್ ರೇಟ್ ನೀವು ಬೆಂಗಳೂರು ನಗರದಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ ಆದ್ರೆ ನಾನು ಕನಿಷ್ಠ ಐದು ಸಾವಿರ ರೂಪಾಯಿ ಹಾಕೊಳ್ಳಿ ಒಂದು ಥೈಟು ಥೈಟು ಸೈಟ್ಗೆ ಆರು ಲಕ್ಷ ರೂಪಾಯಿ ಆಗುತ್ತೆ ಯಾರಾದ್ರೂ ನಿರ್ಗತಿಕರು ಬಡವರು ಕೂಲಿ ಕಾರ್ಮಿಕರು ಸಾಮಾನ್ಯ ವರ್ಗದ ಜನ ಬದುಕಲಿಕ್ಕೆ ಅಸಾಧ್ಯ ಏನ್ರಿ ಇನ್ನೀಚ ಕಾಂಗ್ರೆಸ್ ಸರ್ಕಾರ ನಡ್ಕಂತಾರ ರೀತಿಯಿಂದ ನೀವು ಹಿಂದೆ ಯಾರು ಬಡವರ ಟ್ಯಾಕ್ಸ್ ಅನ್ನ ಕಟ್ಟಲಿಲ್ಲ ಅಂತಂದ್ರೆ ಅವ್ರಿಗೆ ಕಾಲಾವಕಾಶ ಇತ್ತು ಆದ್ರೆ ಇವತ್ತು ಇವರು ಒಂದು ಆಕ್ಟ್ ಅಲ್ಲಿ ತಗೊಂಬಂದಿದ್ದಾರೆ ಯಾರೇ ಬಡವರು ಟ್ಯಾಕ್ಸ್ ಕಟ್ಲಿಲ್ಲ ಅಂತಂದ್ರೆ ಅದನ್ನ ಮನೆಯನ್ನ ಮುಟ್ಕೊಂಡು ಹಾಕಬಹುದು ಅದಕ್ಕೊಂದು ಕಾಯ್ದೆ ತಗೊಂಡ್ಬಂದಿದ್ದಾರೆ ಅದಕ್ಕೆ ನಾನು ಹೇಳಿದ್ದು ಈ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಮುಚ್ಚುಚ್ಚು ಮಾಡ್ಕೊಂತ ಇದ್ದಾರಲ್ಲ ಇವರು ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ ಇನ್ನ ರಾಹುಲ್ ಗಾಂಧಿ ಅವರು ಎಲ್ಲ ಹೊರಗಿಸಿ ಕೊಡ್ತಾರೆ ಅಮೆರಿಕದಲ್ಲಿ ಹೋಗಿ ನಮ್ಮ ದೇಶವನ್ನು ಟೀಕೆ ಮಾಡ್ತಾರೆ ಆದ್ರೆ ಅವ್ರದೇ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ ಅವ್ರು ಹೇಳಿ ಅವ್ರಿಗೆ ಯಾಕೆ ಇವತ್ತು ಪ್ರತಿಯೊಂದು ಬೆಲೆಯನ್ನು ಸಾಣನು ಇವ್ರ ಬಂದಲ್ಲಿ ಯಾವುದಾದ್ರೂ ಒಂದೇ ಒಂದು ಮೆಟ್ರೋ ಇರ್ಬೋದು ಮತ್ತೆ ರೆವಿನ್ಯೂ ಟ್ಯಾಕ್ಸ್ ಇರ್ಬೋದು ಮತ್ತೆ ಡೀಸೆಲ್ ಪೆಟ್ರೋಲ್ ಇರ್ಬೋದು ಪ್ರತಿಯೊಂದು ಬೆಲೆಯನ್ನು ಸಾಣ ಇವತ್ತು ಇವರು ಇಷ್ಟ ಬಂದ ರೀತಿಯಲ್ಲಿ ಇವತ್ತು ಹೆಚ್ಚಳ ಮಾಡ್ಕೊಂಡು ಹೋಗಿದ್ದಾರೆ ಹಾಗಾಗಿ ನಾವು ಇದನ್ನ ಕೂಡ್ಲಿ ಈ ಬೆಲೆಯನ್ನ ಕಡಿಮೆ ಮಾಡಲಿಲ್ಲ ಅಂತಂದ್ರೆ ನಿರಂತರವಾಗಿ ಹೋರಾಟ ಮಾಡ್ತೀರಿ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲ ಯಾದ್ರೂ ಸಾರನು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಮುಖಂಡರು ಅವ್ರಿಗೆ ಕಪ್ಪು ಬಾವು ಮಾಡ್ತೀರಿ ಹೋರಾಟ ಈ ಒಂದು ದಿವಸ ಏನು ನಮ್ಮ ಜೆ ಪಕ್ಷದ ಬೆಂಗಳೂರಿನ ನಗರದ ಅಧ್ಯಕ್ಷ ಅಧ್ಯಕ್ಷರಾದ ರಮೇಶ್ ಗೌಡರು ಮತ್ತು ಸರವಣ ಅವರ ನಾಯಕತ್ವದಲ್ಲಿ ಏನೊಂದು ಈ ರಾಜ್ಯ ಸರ್ಕಾರದ ಅಗಲ್ ದರೋಡೆಯ ವಿರುದ್ಧ ಏನೊಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಈ ಒಂದು ಮೂವತ್ತು ನಲವತ್ತು ಮತ್ತು ಇಪ್ಪತ್ತು ಮೂವತ್ತು ನಿವೇಶನಗಳಿಗೆ ಏ ಖಾತೆ ಕೊಡ್ತೀವಿ ಅಂತ ಏನು ಒಂದು ದರವನ್ನು ನಿಗದಿ ಮಾಡಿದ್ದಾರೆ ಆ ದರನ ಕಟ್ಟಲಿಕ್ಕೆ ಬಡವರು ಇವತ್ತು ಒಂದು ಮನೆ ಮಾರಿ ಇನ್ನೊಂದು ಮನೆ ಬಾಡಿಗೆಗೆ ಹೋಗಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಪರಿಸ್ಥಿತಿ ಮತ್ತು ಯಾವುದೇ ಒಂದು ವಸ್ತುಗಳ ಬೆಲೆನ ಕೇಂದ್ರ ಸರ್ಕಾರ ಜಿ ಎಸ್ ಟಿ ದರವನ್ನು ಏನ್ ಕಡಿಮೆ ಮಾಡಿದೆ ಆ ಹಣವನ್ನೆಲ್ಲ ಇವರು ಬೆಲೆ ಏರಿಕೆಯ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ದಕ್ಕಿಸ್ಕೊಳ್ಳೋಕ್ಕೆ ಏನು ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಇವತ್ತು ಪ್ರತಿಯೊಂದು ವಸ್ತುವನ್ನು ಬೆಲೆಯನ್ನು ಏರಿಕೆ ಮಾಡಿಕೊಂಡು ರಾತ್ರಿ ಮಲಗಿದ್ರೆ ಬೆಳಗ್ಗೆ ಏಳೋದ್ರೊಳಗೆ ದಿನಕ್ಕೊಂದು ಬೆಲೆ ಏರಿಕೆ ಆಗ್ತಾನೆ ಇದೆ ಅಂತಹ ಒಂದು ಸರ್ಕಾರ ಇವತ್ತು ಸಾರ್ವಜನಿಕರ ಒಂದು ಆಕ್ರೋಶಕ್ಕೆ ಗುರಿಯಾಗಿ ನಾವೇನೇ ಮಾಡಿದ್ರು ಜನಗಳು ಸಹಿಸ್ಕೊತಾರೆ ನಾವು ನೂರ ನಲ್ವತ್ತು ಜನ ಮೆಜಾರಿಟಿ ಇದೆ ನಾವು ಐದು ವರ್ಷ ಏನ್ ಮಾಡಿದ್ರು ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ತರ ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ ಸಾರ್ವಜನಿಕರ ಮತ್ತು ಬೆಂಗಳೂರು ನಗರದ ಅಭಿವೃದ್ಧಿಗೆ ಯಾವುದೇ ರೀತಿಯ ಒಂದು ಕೆಲಸವನ್ನು ಮಾಡದೇಲೆ ಈ ರೀತಿ ಏನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇರ್ತೀವಿ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ತು ಬೆಲೆ ದರವನ್ನು ಏರಿಕೆಯನ್ನು ಕಡಿಮೆ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಈ ಒಂದು ಜೆ ಡಿ ಎಸ್ ಪಕ್ಷದ ಹೋರಾಟ ನಿತ್ಯ ನಿರಂತರವಾಗಿ ನಡೀತಾ ಇರುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಏನು ಕಾಂಗ್ರೆಸ್ ಸರ್ಕಾರ ಮಾಡಕ್ ಹೊರಟಿದೆ ಅವರು ಕೆಲವು ನೀತಿಗಳನ್ನ ಅನುಸರಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದವರು ಅದು ಜನ ವಿರೋಧ ನೀತಿ ಅದು ಯಾವುದೇ ಜನಸಾಮಾನ್ಯರಿಗೆ ಅದು ಅನುಕೂಲ ಆಗೋದಿಲ್ಲ ಸಿರುವಂತರಿಗೆ ಅನುಕೂಲ ಆಗತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬಡ ಜನರ ಜನ ಹಣವನ್ನು ಲೂಟಿ ಮಾಡಿ ಸಿರುವಂತರಿಗೆ ಮಾಡತಕ್ಕಂಥ ಮಾಡೋ ಪ್ರಾಜೆಕ್ಟ್ಗಳಿಗೆ ಹಂಚೋ ರೀತಿಯಾದಂತಹ ಇರತಕ್ಕಂಥ ಒಂದು ನೀತಿಗಳನ್ನ ಅನುಸರಿಸ್ಕೊಂಡು ಕಾಂಗ್ರೆಸ್ ಸರ್ಕಾರ ಈ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದೆ ಯಾವುದೇ ಸರ್ಕಾರ ಬಂದರೂ ಸಹ ಯಾವುದೇ ಕಾರ್ಯಕ್ರಮವನ್ನು ಮಾಡಲಿ ನೀತಿಗಳನ್ನು ಮಾಡಲಿ ಅದು ಜನಸಾಮಾನ್ಯರಿಗೆ ಅನುಕೂಲ ಆಗ್ಬೇಕೆ ಹೊರತು ಸಿರಿವಂತರಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳು ಯಾವತ್ತು ಮಾಡಬಾರದು ಆದ್ರಿಂದ ನಾವು ಜನಸಾಮಾನ್ಯರಿಗೆ ಅನನುಕೂಲ ಆಗ್ತಿರೋ ಯಾವುದೇ ಸರ್ಕಾರ ಬಂದ್ರು ಬಡ ಬಗ್ಗರಿಗೆ ಅನುಕೂಲ ಆಗತಕ್ಕಂಥ ಕಾರ್ಯಕ್ರಮ ಮಾಡಿದ್ರೆ ಯಾವುದೇ ಪಕ್ಷದವರು ವಿರೋಧ ಮಾಡೋದಿಲ್ಲ ಆದ್ರಿಂದ ಇವತ್ತಿನ ಮಾಡಿರ್ತಕ್ಕಂಥ ಇವರು ನೀತಿ ಕಾರ್ಯಕ್ರಮಗಳು ಬಹಳ ಜನರ ವಿರೋಧವಾಗಿರೋದ್ರಿಂದ ಇವತ್ತು ಜೆ ಡಿ ಎಸ್ ಪಕ್ಷ ಗ್ರೇಟರ್ ಬೆಂಗಳೂರಲ್ಲಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮನ ವಿರೋಧಿಸೋದಕ್ಕೆ ಇವತ್ತು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ ನಾವು ನನ್ನ ಹೆಸರು ಪ್ರಸಾದ್ ಅಂತ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿಗಳು